ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemarimanasu motivation ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಶಿವರಾಮೇಗೌಡ ಎಂಬ ಪ್ರಗತಿಪರ ರೈತರು ಬರೀ ಕೃಷಿಯಲ್ಲಿ ಮಾತ್ರ ಅಲ್ಲ, ಸಮಗ್ರ ಕೃಷಿ ಅಂದರೆ ಬರೀ ಸಸ್ಯ ಸಂರಕ್ಷಣೆ ಮತ್ತು ಬೆಳವಣಿಗೆ ಮಾತ್ರ ಅಲ್ಲ, ಪಶುಸಂಗೋಪನೆ ಮತ್ತು ಪ್ರಾಣಿ ಸಾಕಾಣಿಕೆಯಿಂದ ಹಿಡಿದು ಜಾನುವಾರು ಸಾಕಾಣಿಕೆವರೆಗೆ ಪ್ರತಿಯೊಂದನ್ನು ಪೂರೈಸಿದರೆ ಮಾತ್ರ ರೈತನ ಬದುಕು ಸಂಪೂರ್ಣ ಅನ್ನಿಸ್ಕೊಳ್ಳೋದು ಅನ್ನೋದು ಮತ್ತು ಸಮಗ್ರ ಕೃಷಿಗೆ ಒಂದು ಅರ್ಥವಂತಿಕೆ ಬರೋದು ಅನ್ನೋದು ಅವರ ಉದ್ದೇಶ. ಹಾಗಾಗಿ ಇವರು ಜಾನುವಾರು ಸಾಕಾಣಿಕೆ, ಜೇನು ಸಾಕಾಣಿಕೆ, ಮೊಲಗಳ ಸಾಕಾಣಿಕೆ, ಹೈನುಗಾರಿಕೆ, ರೇಷ್ಮೆ ಸಾಕಾಣಿಕೆ, ಹೀಗೆ ಸಂಪೂರ್ಣ ರೈತ ಕಸುಬನ್ನು ಒಳಗೊಂಡಿರ್ತಕ್ಕಂಥ ಪರಿಪೂರ್ಣವಾದ ಸಮಗ್ರ ಕೃಷಿಕ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ಅಂತ ಅವರ ಬದುಕನ್ನು ನೋಡ್ಕೊಂಡು ಬರೋಣ ಬನ್ನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಆ ಶಿವರಾಮೇಗೌಡರ ಸಮಗ್ರ ರೈತ ಬದುಕಿನ ಚಿತ್ರಣವನ್ನು ನೋಡಿಕೊಂಡು ಬರೋಣ.
ನೋಡಿ, ಇದು ಟರ್ಕಿ ಕೋಳಿ.
ಹಾಂ.
ನಮ್ಗೆ ಅನುಕೂಲಕ್ಕೆ ತಿನ್ನಕ್ಕೂ ಅನುಕೂಲ ಇರ್ತದೆ. ಇಲ್ಲಿ ನಮ್ಮ ತೋಟದಲ್ಲಿ ಹಾವು ಕೀರ ಏನೇ ಬಂದ್ರು ಹಾವುಗಳು ಬರಲ್ಲ ಸರ್.
ಹ್ಞೂ ಹ್ಞೂ. ಹಾವುಗಳು ಇದು ಸಾಕಿದ್ರೆ ಹಾವುಗಳು ಬರಲ್ವಾ ಸರ್?
ಇದ್ರ ಸೌಂಡ್ ಮಾಡ್ಬಿಡ್ತದೆ ಅದು.
ಹ್ಞೂ
ಅಕಸ್ಮಾತ್ ಸಣ್ಣ ಪುಟ್ಟ ಆದ್ರೆ ಕಿತ್ಕೊಂಡು ತಿನ್ಕೊಂಡ್ಬಿಡ್ತದೆ.
ಹ್ಞೂ ಹ್ಞೂ
ಅಷ್ಟು ಇದು ಶಕ್ತಿಯಾಗಿದೆ. ಮತ್ತೆ ಈ ಬೇರೆ ಯಾರಾದ್ರೂ ಬಂದ್ರೆ ಸೌಂಡ್ ಮಾಡ್ತದೆ, ಕೀರ ಮತ್ತೆ ಇನ್ನೇನಾದ್ರು ಬಂದ್ರೆ.
ಹ್ಞೂ ಹ್ಞೂ ಹ್ಞೂ.
ಇದು ಒಂಥರ ನಮ್ಗೆ ಒಂಥರ ಸೆಕ್ಯೂರಿಟಿ ಇದ್ದಂಗೆ.
ಹಾಂ ಹಾಂ.
ಜೊತೆಗೆ ನಾನು ಜೇನ್ ಕೂಡ ಸಾಕಿದ್ದೀನಿ. ಒಂದ್ 10 ಬಾಕ್ಸ್ ಇದೆ, 10 ಬಾಕ್ಸ್ ಇದೆ.
ಜೇನು ಸಾಕಿದ್ದೀರಾ ಸರ್? 10 ಬಾಕ್ಸ್ ಇದೆಯಾ?
ಇದು ಇಲ್ಲಿದೆ ನೋಡಿ, ಅಲ್ಲಿ ಮೇಲ್ಗಡೆ ಇದೆ.
ಹಾಂ ಹಾಂ.
ಇದರಿಂದ ನನಗೆ ಈ ತೋಟದಲ್ಲಿ ಇಳುವರಿ ಸರ್.
ಈ ಜೇನು ಸಾಕೋದ್ರಿಂದ ಏನು ಪ್ರಯೋಜನ ಆಗುತ್ತೆ?
ಈ ಜೇನ್ ಅಂದ್ರೆ ಈಗ ಪರಾಗಸ್ಪರ್ಶ, ಈ ಬಾಳೆ ಆಗ್ಬೋದು, ತೆಂಗಾಗ್ಬೋದು, ಇನ್ನಿತರೆ ಹೂವಿನ ಗಿಡಗಳು, ಹಣ್ಣಿನ ಫಸಲು, ಈ ಗಿಡದಿಂದ ಆ ಗಿಡಕ್ಕೆ ಪರಾಗಸ್ಪರ್ಶ ಆದ್ರೆ ಇಳುವರಿ ಚೆನ್ನಾಗ್ ಬರುತ್ತೆ ಸರ್.
ಹ್ಞೂ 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 ಹ್ಞೂ.
ಇಳುವರಿ ಬರೋದ್ರಿಂದ ಇದು ನಾವ್ ಏನೇ ಮಾಡಿದ್ರು ಬರಲ್ಲ.
ಹಾಂ.
ಜೇನಿದ್ರೆ ಇದರಿಂದ ನಮ್ಗೆ ಆ ಪರಾಗಸ್ಪರ್ಶನೂ ಬರ್ತದೆ, ಇಳುವರಿನೂ ಬರ್ತದೆ.
ಹ್ಞೂ. ಹಾಂ ಹಾಂ.
ಮತ್ತೆ ಈ ಹನಿ, ಒಂದು ಬಾಕ್ಸಿನ ಹನಿ ಇಲ್ಲಿ 2ರಿಂದ ಒಂದು 5 ಕೆಜಿ ಬರುತ್ತೆ.
ಜೇನುತುಪ್ಪನೂ ಸಿಗುತ್ತೆ. 5 kg ಬರುತ್ತಾ?
5 ಕೆಜಿ ಬರುತ್ತೆ ಸರ್ ಒಂದು ವರ್ಷದಲ್ಲಿ.
ನೀವು ಇದನ್ನೇನು ಟ್ರೈನಿಂಗ್ ತೊಗೊಂಡಿದ್ದೀರಾ ಸರ್?
ಟ್ರೈನಿಂಗ್ ತಗೊಂಡಿದ್ದೆ ಸರ್ ನಾನು. ತೋಟಗಾರಿಕೆ ಇಲಾಖೆ ಮದ್ದೂರು ತೋಟಗಾರಿಕೆ ಟ್ರೈನಿಂಗ್ ಕೊಟ್ಟಿದ್ರು. 3 ದಿವಸ ಟ್ರೈನಿಂಗ್ ತಗೊಂಡೆ.
ಹ್ಞೂ ಹ್ಞೂ.
ಈಗಾಗಲೇ 5 ವರ್ಷ 6 ವರ್ಷ ಆಯ್ತು ಸರ್ ನಾನು ಟ್ರೈನಿಂಗ್ ತಗೊಂಡು.
ಹಾಂ.
ಆಮೇಲೆ ನಾನು ಸಾಕಕ್ಕೆ ಇರ್ಗದ್ಮೇಲೆ ಈಗ ನಂದು ಒಂದು ಬಾಕ್ಸಲ್ಲಿ ನಾನು ಈಗಾಗಲೇ ಒಂದು 10 ವರ್ಷ ಆಯ್ತು ಸರ್ ನಾನು ಜೇನು ಸಾಕಿ 10 ವರ್ಷ ಆಯ್ತು.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ ಸರ್ ಜೇನು ಸಾಕೋಕ್ಕೆ ಶುರುವಾಗಿ? ಈಗ ಒಂದು ಬಾಕ್ಸಲ್ಲಿ ಎಷ್ಟು ತೆಗಿತೀರಿ ಸರ್ ಇಳುವರಿ?
ಈಗ 2ರಿಂದ ಕಡಿಮೆ ಅಂದ್ರೆ 2 5 ಕೆಜಿವರೆಗೂ ಬರುತ್ತೆ ಸರ್.
ಹ್ಞೂ. ಬರುತ್ತಾ?
1 ಕೆಜಿ 1000 ರೂಪಾಯಿ ಬೆಲೆ ಬರುತ್ತೆ ಇಲ್ಲೇ.
ಈಗ ಒಂದು ವರ್ಷಕ್ಕೆ ಬೆಳೆ ಎಷ್ಟು ತಿಂಗಳದು ಅದು ಹಿಂಗೆ ಯಾವ ಥರ?
ಅದು ಅಂದ್ರೆ ಒಂದು ವರ್ಷಕ್ಕೆ 2 ಸಾರಿ ಓಪನ್ ಮಾಡ್ತೀವಿ ಅಷ್ಟೇ.
ಎರಡು ಸರಿ ಓಪನ್ ಮಾಡ್ತೀರಿ.
ಯಾಕೆಂದ್ರೆ ಅದು ಜಾಸ್ತಿ ಫ್ಲವರ್ ಇದ್ರೆ, ಮಕರಂದ ಜಾಸ್ತಿ ಅದು ಸಿಗಿದ್ರೆ 2 ಸಾರಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಒಂದು 8 ತಿಂಗ್ಳಿಗೆ 10 ತಿಂಗ್ಳಿಗೆ ಮಾಡ್ಬೋದು.
ಹಾಂ ಹಾಂ
ಅದು ಹೆಂಗೆ ನಮ್ಮ ತೋಟ ಬೆಳವಣಿಗೆ ಆಗಿರ್ತದೆ ಅದು ಕೂಡ ಹಂಗೆ ಬೆಳವಣಿಗೆ ಆಯ್ತದೆ ಸರ್.
ಹಾಂ.
ಇದು ಒಳ್ಳೆ ಅನುಕೂಲ. ಜೊತೆಗೆ
ಒಟ್ಟಿನಲ್ಲಿ ನಿಮಗೆ ಜೇನುತುಪ್ಪ ಮಾರ್ತಾ ಇದ್ದೀರಿ.
ಇಲ್ಲ ಸರ್, ನಮಗೆ ನಮ್ಮ ಫ್ಯಾಮಿಲಿಗೆ ಅಡ್ಜಸ್ಟ್ಮೆಂಟು.
ಹಾಂ ಹಾಂ
ಯಾಕೆಂದ್ರೆ ಈಗ ನಮ್ಮ ಇಲಾಖೆಯವರು ಬಂದು ನೋಡ್ಬಿಟ್ಟಾಗ ಅವರೇ ಅಡ್ವಾನ್ಸ್ ಮಾಡ್ಬಿಡ್ತಾರೆ.
ಹಾಂ <laughs>
ಅವ್ರ ಹತ್ರ ದುಡ್ಡು ಇಸ್ಕೊಳ್ಳಂಗಿಲ್ಲ, ನಾವು ಬಿಡಂಗಿಲ್ಲ.
ಹಾಂ ಹಾಂ ಹಾಂ
ಅವಾಗ ಫ್ರೀಯಾಗಿ ಕೊಟ್ಬಿಡ್ತೀನಿ ಅದು, ಏನೋ ಚೆನ್ನಾಗಿರ್ಲಿ. ಆಮೇಲೆ ಮತ್ತೆ ಮಕ್ಕಳಿಗೆ ಅದು ಒಳ್ಳೆ ಆಯುರ್ವೇದ ಔಷಧಿ.
ಹಾಂ, ಮಕ್ಕಳಿಗೆ ಬೇಕು.
ಈ ನಮ್ಮ ಹಳ್ಳಿಲೆಲ್ಲ ನಮ್ಮ 2-3 ಊರಿಗೆ ಗೊತ್ತಾಗ್ಬಿಟ್ಟದೆ, ಜೇನು ಎಲ್ಲಿ ತುಪ್ಪ ಬೇಕು ಅಂದ್ರೆ ನಮ್ಮ ತೋಟಕ್ಕೆ ಹೋಗಿ ಅಂತಾರೆ.
ಹಾಂ.
ಆ ಮಕ್ಕಳಿಗೆ ಅಂತಾರೆ, ಅವಾಗ ಇಲ್ಲ ನಂಗಿಲ್ಲ, ಕೊಟ್ಬಿಡ್ತೀನಿ ಸರ್, ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಇಲ್ಲ ಅನ್ನಂಗಿಲ್ಲ, ದುಡ್ಡು ಈಸ್ಕೊಳಕ್ಕಾಗಲ್ಲ. <laughs> ಹಾಂ, ಕಿರಳಿ ಗಿಡ.
ಮತ್ತೆ ಜೊತೆಗೆ ಇದು ಕಿರಳಿ ಗಿಡ, ಉಪ್ಪಿನಕಾಯಿ. ಕಿರಳಿ ಗಿಡ ಅಂದ್ರೆ ಈಗ ಇದು ಒಳ್ಳೆ ಟೇಸ್ಟ್ ಆದ ಉಪ್ಪಿನಕಾಯಿ ಬರುತ್ತೆ ಸರ್ ಇದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ನಾವು ವರ್ಷದಲ್ಲಿ 2 ಬ್ಯಾಚ್ ಬರ್ತದೆ, ನಾವೇ ಉಪಯೋಗ ಮಾಡ್ಕೋತೀವಿ.
ಹ್ಞೂ.
ಅದ್ರ ಪಕ್ಕದಲ್ಲಿರೋ ನಿಂಬೆ ಗಿಡ, ಇದು ಉಪ್ಪಿನಕಾಯಿ ನಾವೇ ಹಾಕೊಂತೀವಿ, ನಾವು ಕೊಂಡ್ಕೊಳ್ಳಲ್ಲ.
ಹಾಂ ಹಾಂ. ನೀವೇ ಹಾಕೊಂತೀರಿ. ಹ್ಞೂ.
ಜೊತೆಗೆ ಇದು ನೋಡಿ, ಇದು ಬ್ರಹ್ಮಕಮಲ ಅಂದ್ಬಿಟ್ಟು, ಬ್ರಹ್ಮಕಮಲ ಇದು ಶ್ರೇಷ್ಠವಾದ ಹೂವು ಸರ್ ಇದು.
ಬ್ರಹ್ಮಕಮಲ. ಹಾಂ, ಇದು.
ಅಂದ್ರೆ ರಾತ್ರಿ 10 ಗಂಟೆ ಮೇಲೆ ಬಿಡ್ತದೆ, ಬೆಳಗಿನ ಜಾವಕ್ಕೆ ಮುದುರ್ಕೊಂತದೆ.
ಹಾಂ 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 ಹಾಂ.
ಇದು ಒಂಥರ ಒಳ್ಳೆ ಇದು ಕ್ವಾಲಿಟಿ ಹೂವಿನ ಗಿಡ.
ಹ್ಞೂ.
ಇದು ಬ್ಲ್ಯಾಕ್ ದ್ರಾಕ್ಷಿ, ದ್ರಾಕ್ಷಿ ಇದು ಕಪ್ಪು ದ್ರಾಕ್ಷಿ.
ಹಾಂ ಹಾಂ. ಓ, ದ್ರಾಕ್ಷಿ. ಹ್ಞೂ ಹ್ಞೂ.
ಅದ್ರ ಮೇಲೆ ಇರೋದು ಆಗಲ್ ಗಿಡ, ಅದ್ರ ಮೇಲೆ ನುಗ್ಗೆ ಗಿಡ ಇದೆ.
ಹಾಂ ಹಾಂ ಹಾಂ.
ಜೊತೆಗೆ ಇದು ಮೂಸಂಬಿ ಗಿಡ ಸರ್,
ಹ್ಞೂ.
ಇದು ಮೂಸಂಬಿ ಗಿಡ.
ಓ, ಮೂಸಂಬಿ.
ಇದು ಆರೆಂಜು ನೋಡಿ, ಇದು ಉದ್ದು ಬದನೆ ವೆರೈಟಿ, ಇದೊಂದು ಜಾತಿ ಬದನೆ.
ಓ, ಆರೆಂಜ್ ಅದು. ಹಾಂ ಹಾಂ, ಹೌದಾ. ಹ್ಞೂ.
ಇದು ಒಂದು ಈ ಶ್ರೀಕೃಷ್ಣನ್ಗೆ ಪ್ರಿಯವಾದಂಥ ಹೂವಿನ ಗಿಡ ಇದು ಪಾರಿಜಾತ ಸರ್.
ಪಾರಿಜಾತ. ಹಾಂ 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 ಹಾಂ.
ಇದು ಬೆಳೆದಿರೋದೇ ಅಪರೂಪ, ಎಲ್ಲೂ ನಾನು ನೋಡಿದೆ ಅಷ್ಟೇ.
ಹ್ಞೂ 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 ಹ್ಞೂ.
ಇದು ಮತ್ತೆ ಸಂಪಿಗೆ ಮರ, ಸಂಪಿಗೆ ಮರ ಈಗ ಹೂ ಬರ್ತಾ ಇದೆ. ಇದು ಪಾರಿಜಾತ ಗಿಡ ನಾನು ಬೆಳೆಸಿದ್ದೀನಿ ಇದು.
ಹಾಂ ಹಾಂ ಹಾಂ.
ಜೊತೆಗೆ ಸೀಬೆ ಗಿಡ ಸರ್ ಇದು.
ಹ್ಞೂ ಹ್ಞೂ. ಸೀಬೆ.
ಇದರಲ್ಲಿ ತಿಂದೇ ಇರೋರೇ ಇಲ್ಲ ಸರ್ ನಮ್ದು.
ಹಾಂ ಹಾಂ.
ನಾನು ಯಾರಿಗೂ 1 ರೂಪಾಯಿ ಇಸ್ಕೊಂಡಿಲ್ಲ.
ಹ್ಞೂ
ಬಂದು ಮಕ್ಕಳೆಲ್ಲ ಒಂದಾರು ಕಾಯಿ ಕಿತ್ಕೊಂಡು ತಿನ್ಕೊಂಡು ಬಂದು ಜನ ಎಲ್ಲ ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಜೊತೆಗೆ ಮೇಕೆ, ನಾಟಿ ಮೇಕೆ ಸರ್ ನಮ್ದು.
ಹ್ಞೂ ಹ್ಞೂ
ನಾನೇನು ವೆರೈಟಿ ಸಾಕಿಲ್ಲ, ನಾಟಿ ಮೇಕೆನೆ
ಹ್ಞೂ ಹ್ಞೂ.
ಸಾಕೊಂಡಿದ್ದೀನಿ.
ಹಾಂ.
ಇದು ಒಂದು ವರ್ಷಕ್ಕೆ 2 ಸಾರಿ ಮಾರಾಟ ಮಾಡ್ತೀನಿ ಸರ್.
ಎಷ್ಟು ಮೇಕೆ ಇವೆ ಸರ್?
ಈಗ ಒಂದು 8 ಇದೆ, 8 ಮೇಕೆ ಇದೆ.
8 ಮೇಕೆ ಇದೆಯಾ? ಹ್ಞೂ
ಇದರಲ್ಲಿ ಬರ್ತಕ್ಕಂಥ ಮರಿ ಆದಾಯ ನನಗೆ ಸಾಕಾಗುತ್ತೆ.
ಹ್ಞೂ
ಬೇಕು ಅಂದಾಗ ನಮ್ಮ ಮದುವೆ ಕಾರ್ಯ, ನಮ್ದೇನಾದ್ರು ಕಾರ್ಯ ಬಿದ್ದರೆ ನಾವೇ ಉಪಯೋಗ ಮಾಡ್ಕೋತೀವಿ.
ಹ್ಞೂ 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 ಹ್ಞೂ
ಇಲ್ಲ ಅಂತಂದರೆ ಮಾರಾಟ ಮಾಡಿದ್ರೆ ಇದರಲ್ಲೂ ಒಂದು ಮೇಕೆ ಇಲ್ಲಾಂದ್ರೆ 2ರಿಂದ 3 ಮರಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಒಂದು 6 ತಿಂಗಳು ಸಾಕ್ಬಿಟ್ರು ಒಳ್ಳೆ ಒಂದು 10,000 ರೂಪಾಯಿ ಆದಾಯ ಬರ್ತದೆ.
ಒಟ್ಟಲ್ಲಿ ಇದನ್ನ ನೀವು ಇಲ್ಲಿ ಸೊಪ್ಪು ಸದೆ ನೀವೇ ಹಾಕೋತೀರಿ.
ಮೇಲೆ ಜೇನ್ ಬಾಕ್ಸ್ ಇಲ್ಲೂ ಇದೆ, ಮೇಲಿದೆ ಸರ್ ಅಲ್ಲಿ, ಆ ಕಡೆನೂ ಇದೆ.
ಹ್ಞೂ. ಹಾಂ ಹಾಂ, ಮೇಲೂ ಇಟ್ಟಿದ್ರಿ ಜೇನು ಬಾಕ್ಸ್ಗಳನ್ನ. ಹ್ಞೂ ಹ್ಞೂ
ಜೊತೆಗೆ ಮೊಲ,
ಹ್ಞೂ. ಓ, ಮೊಲನೂ ಸಾಕಿದ್ದೀರಾ?
ಮೊಲನೂ ಇದೆ ನೋಡಿ ಸರ್, ಮೊಲ ಇದೆ.
ಹಾಂ ಹಾಂ ಹಾಂ.
ಇದು ಮರಿ.
ಇದೇನು ಮೊಲ ಭಾಳ ಇದು
ಸರ್ ಇದು ಮಾಂಸಕ್ಕೆ ಕಟ್ ಮಾಡುವಂತ ತಳಿ ಅಲ್ಲ, ಇದು ರೆಡ್ ಕಣ್ಣು ನೋಡಿ, ರೆಡ್ ಕಣ್ಣು.
ಹ್ಮ್ ಹ್ಮ್ ಹಾಂ ಹೌದು ಹೌದು.
ಇದು ಲ್ಯಾಬ್ಗೆ ಇದು ಬ್ಲಡ್ ಹೋಗುತ್ತೆ.
ಈಗ ರೆಡ್ ಕಣ್ಣಿರುವಂಥದ್ದು ಬಿಳಿ ಇಲಿ ಅಂತಾರಲ್ಲ, ಅದಾ ಇದು?
ಇಲ್ಲ ಸರ್, ಬಿಳಿ ಇಲಿ ಅಂತಲ್ಲ, ಇದು ಮೆಡಿಸಿನ್ಗೆ ಹೋಗುತ್ತಂತೆ ಬ್ಲಡ್, ಲ್ಯಾಬ್ಗೆ ತಗೊಂಡೋಗ್ತಾರೆ.
ಬಿಳಿ ಇಲಿ ಅಲ್ವಾ? ಓ ಹಾಂ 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 ಹೌದಾ?
ಇದು ಒಂದು ವರ್ಷಕ್ಕೆ 2 ಸರಿ ಮಾರಾಟ ಮಾಡ್ತೀನಿ. ಇದೊಂದು ಬ್ಯಾಚು ಸರ್, ಒಂದು ತಿಂಗಳಿಗೆ ಒಂದ್ ಸರಿ ಬರುತ್ತೆ.
ಇದಕ್ಕೆ ಸೂಲ್ ಜಾಸ್ತಿ ಅಂತಾರಲ್ಲ ಸರ್ ಮೊಲೆ? ತಿಂಗಳಿಗೊಂದ್ಸರಿ ಬಿಟ್ರೆ.
ನಾವು ಬಿಟ್ರೆ, ಕ್ರಾಸ್ ಬಿಟ್ರೆ, ಇಲ್ಲ ಅಂದ್ರೆ ಅದು ಯಾವಾಗ ಬೇಕು ಅವಾಗ.
ಇದಕ್ಕೆ ಜೊತೆಲಿ ಹೆಣ್ಣು ಜೊತೆ ಗಂಡು ಇದೆಯಾ ಇದ್ರಲ್ಲಿ?
ಇಲ್ಲ, ಇದು ಮರಿ, ಇದು ಇಲ್ಲಿ ಮೇಲ್ಗಡೆ ನೋಡಿ, ಅದು ಒಂದ್ ಹೆಣ್ಣು ಒಂದ್ ಗಂಡು.
ಹಾ, ಮೇಲ್ಗಡೆ ಎರಡು ಇದೆಯಲ್ಲ. ಹಾ ಹಾ.
ಅದು ಇದ್ರ ತಾಯಿ ಅದು. ಅದು
ಓ, ಈ ಅವೆರಡರ ಮರಿ ಮಕ್ಕಳ ಇವು?
ಡಿವೈಡ್. ಇವ್ರ ಮಕ್ಕಳು ಇದು 8 ಇತ್ತು, 6 ಆಗು 7 ಆಗದೆ.
ಹಾ. ಹ್ಮ್ ಹ್ಮ್.
ಇದ್ರ ಇದು ಇಷ್ಟೆಲ್ಲ ಒಂದೇ ಸರಿ ಸೋಲು ಸರ್ ಇದು.
ಈಗ ಒಂದೇ ಸರಿ ಸೂಲ್ ಹಾಕಿರೋ ಸರ್ ಇವು? ಅದ್ರವೇ ಇವು, ಇವೆರಡರವು, ಇವೆರಡರ ಸಂಯೋಗದಿಂದ ಹುಟ್ಟಿರ್ತಕ್ಕಂಥವು ಈ ಮರಿಗಳು.
ಅದ್ರವೇ. ಅದು ಗಂಡು ಒಂದು ಹೆಣ್ಣು ಒಂದು ಹುಟ್ಟಿರೋದು ಇಷ್ಟು ಮರಿ.
ಇಷ್ಟು ಒಂದು ಸೂಲ್ಗೆ ಎಷ್ಟು ಮರಿಗಳಾಗುತ್ತೆ ಸರ್?
ಈ ಫಸ್ಟ್ 6ರಿಂದ 8 ಮರಿ 10 ಮರಿ ಆಗ್ತದೆ ಸರ್.
10 ಮರಿ ಆಗುತ್ತಾ?
ಚೆನ್ನಾಗಿ ಬೆಳೆಸಿದ್ರೆ 10 ಮರಿ ಆಗುತ್ತೆ.
ಹಾ ಹಾ.
ಮತ್ತೆ ಇದು ಅದಕ್ಕಿಂತ ಸರ್ ಮಾಡ್ಬೋದು, ಖಂಡಿತ ಮಾಡ್ಬೋದು ಸರ್.
ಅಲ್ಲ, ಇದನ್ನು ಈ ತರ ಸಾಕಿ ಮಾರಾಟ ಮಾಡ್ತಾರೆ ಸರ್ ತುಂಬಾ ಜನ.
ಈಗ ಅಕಸ್ಮಾತ್ ನಾವೇ ತಿನ್ಬೇಕು ಅಂದ್ರೂ ನೋಡಿ, ಈಗ ಇಲ್ಲೈತೆ ನೋಡಿ.
ಹ್ಮ್. ಹಾ ಹಾ. ಹ್ಮ್ ಹ್ಮ್. ಓ, ಏನ್ ಸರ್ ಇಲ್ಲೂ ಸಹ ಹಾಕೊಂಡಿದ್ದೀರಾ?
ಇಲ್ಲೂ ಒಂದು 15, 18, 20 ಇದೆ.
ಓ ಹೋ ಹೋ.
ಇದು ಫಸ್ಟ್ ಬ್ಯಾಚ್ ಅಲ್ಲಿ ಬಂದದ್ದು ಇದು.
ಹ್ಮ್ ಹ್ಮ್ ಹ್ಮ್
ನೋಡಿ, ಈಗ ಇದು ಕೆಲವು ಈಟಿಗೆ ಬರ್ತಾ ಇದೆ, ಇನ್ನು ನಾವು ಡಿವೈಡ್ ಮಾಡಿಲ್ಲ.
ಹ್ಮ್. ಇಲ್ಲೆಷ್ಟಿವೆ ಸರ್?
ಇಲ್ಲೊಂದು 16 ಏನೋ ಇದೆ ಸರ್.
ಇವೆಲ್ಲ ಏನ್ ತಿಂತವೆ ಸರ್?
ಸರ್ ಇದು ನೋಡಿ, ಸೊಪ್ಪು ವೇಸ್ಟು, ನನ್ನ ತೋಟದಲ್ಲಿರೋ ಸೊಪ್ಪು, ಈ ರೇಷ್ಮೆ ಹುಳಿನ ಸೊಪ್ಪು, ವೇಸ್ಟ್ ತರಕಾರಿ, ಸಿರಿಧಾನ್ಯದ ಏನಾದ್ರು ವೇಸ್ಟ್ ಇದ್ರೆ ಅದು ಈ ರೀತಿ.
ಹ್ಮ್ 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 ಹ್ಮ್
ನೋಡಿ, ಈಗ ಸೊಪ್ಪು ತಿಂತದೆ ನೋಡಿ, ರಾಗಿ, ಏನಾದರೂ ಮನೇಲಿ ಉಳ್ಕೊಂಡಂತ ತಿಂಡಿ ಪದಾರ್ಥ ಮಾರಾಟ ಮಾಡ್ತೀನಿ ಸರ್.
ಹ್ಮ್ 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 ಹ್ಮ್. ಇದನ್ನೆಲ್ಲ ಏನ್ ನೀವು ಮಾರಾಟ ಮಾಡ್ತೀರಾ ಸರ್?
ನಾನು ಒಂದು ವರ್ಷಕ್ಕೆ 2 ಸರಿ ಮಾರಾಟ ಮಾಡ್ತೀನಿ.
ಹಾಂ ಹಾಂ. ಅಂದಾಜು ಒಂದು ವರ್ಷಕ್ಕೆ ಎಷ್ಟು ಮಾರಾಟ ಮಾಡ್ತೀರಿ ಸರ್?
ಅಂದ್ರೆ ಒಂದ್ಸರಿ ಅದು ಒಂದು ಅವರು ಗಿರಾಕಿ ಎಷ್ಟು ಬೇಡಿಕೆ ಇರ್ತದೆ ಅಷ್ಟು ಕೊಟ್ಟು, ಅವ್ರು ಎಷ್ಟು ಬೇಕು
ಬೇಡಿಕೆ. ಹಾಂ ಹಾಂ. ಏನಿದೆ ಸರ್ ಒಂದು ಮೊಲ ಅಂದ್ರೆ ಒಂದು ಒಂದು
ಅಟ್ಲೀಸ್ಟ್ ಅಂದ್ರೆ ಇವತ್ತು ಕಡಿಮೆ ಅಂದ್ರೆ 500 ರೂಪಾಯಿ ಸರ್.
1.5 ಕೆಜಿ ಬರುತ್ತಾ ಸರ್?
2 ಕೆಜಿ ಬರುತ್ತೆ ಸರ್.
2 ಕೆಜಿ ಬರುತ್ತೆ.
1 ಕೆಜಿ 1.5 ಕೆಜಿ ಮೇಲೆ ಮಾರಾಟ ಮಾಡೋದು ನಾನು, ಅದಕ್ಕೆ ಕಡಿಮೆ ಕೊಡಲ್ಲ.
ಹ್ಮ್ ಹ್ಮ್. ಏನಿದೆ ಸರ್ ರೇಟ್ ಅದು?
ಇವಾಗ 1.5 ಕೆಜಿ ರೇಟ್ ಇದ್ರೆ 750-800 ರೂಪಾಯಿ ರೇಟ್ ಇದೆ ಸರ್.
ಓ, ಅಷ್ಟೊಂದು ರೇಟ್ ಇದೆಯಾ ಸರ್?
ಇದು ವೆರೈಟಿ ಇದು ಅಂದ್ರೆ ಬ್ಲಡ್ಗೆ ಹೋಗೋ, ಮೆಡಿಸಿನ್ಗೆ ಹೋಗುತ್ತಂತೆ.
ಹಾಂ ಹಾಂ.
ಆ ಥರದಲ್ಲಿ ನಾನು ಒಂದು ವರ್ಷಕ್ಕೆ 2 ಸರಿ ಮಾರಾಟ ಮಾಡ್ತೀನಿ.
2 ಸರಿ ಮಾರಾಟ ಮಾಡ್ತೀರಿ.
ಇಲ್ಲ ಸಾಕ್ತೀನಿ ರೈತರು ಅಂತಂದ್ರೆ ಅವ್ರೇನು ಅಷ್ಟನ್ನು ಕೊಡ್ತಾರೆ ಅಷ್ಟಕ್ಕೆ ನನಗೆ ಸಾಕಕ್ಕೆ ಇಟ್ಕೊಡ್ತೀನಿ.
ಹ್ಮ್. ಹಾಂ ಹಾಂ. ರೈತರಿಗೆ ಸಾಕೋರ್ಗೆ ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀರಿ.
ಅವ್ರ ಹತ್ರ ಏನು ಕಂಡೀಷನ್ ಮಾಡಲ್ಲ, ಸಾದ್ರೆ ಕೊಡ್ತೀನಿ.
ಹ್ಮ್
ಜೊತೆಗೆ ರೇಷ್ಮೆ ಮನೆ ಸರ್ ಇದು.
ಹ್ಮ್ ಹ್ಮ್.
ಜೊತೆ ಇಲ್ಲಿ ತೆಂಗು ಬಿದ್ದದನ್ನ ನಾನು ಕೆಲವು ಕೊಬ್ಬರಿ ಮಾಡ್ತೀನಿ, ಸೀಸನ್ ಇದ್ರೆ ಮಾರಾಟ ಮಾಡ್ಬಿಡ್ತೀನಿ.
ಹಾಂ ಹಾಂ ಹಾಂ. ಹಾಂ, ತೆಂಗು ಬಿದ್ದದ್ನ ಇಲ್ಲಿ ಹಾಕೋತೀರಿ.
ಹಾಕೋತೀನಿ. ಮತ್ತೆ ನೈಟ್ ಮೇಕೆಗೆ ಇಲ್ಲೇ ಸ್ಟೋರ್ ಮಾಡ್ಕೊಂತೀನಿ.
ಹಾಂ.
ನೈಟು.
ನೈಟ್ ಮೇಕೆ ಎಲ್ಲ ಇಲ್ಲೇ ಕೂಡ್ಕೋತೀರಾ? ಹಾಂ ಹಾಂ.
ತೆಂಗನ್ನ ಮಾರಾಟ ಮಾಡ್ತೀನಿ.
ಹ್ಞೂ.
ಈಗ ನಾನು ನೈಟ್ ಆಲ್ಟ್ ಮನೆ ಇದು.
ಹಾಂ, ನೀವು ನೈಟ್ ಇಲ್ಲಿ ಉಳ್ಕೋತೀರಾ ಸರ್?
ಇಲ್ಲಿ ಉಳ್ಕೊತೀನಿ.
ಹ್ಞೂ.
ಇದು ನನ್ನ ತೋಟದಲ್ಲಿ ರೇಷ್ಮೆ ಬೆಳೆದಿರೋದ್ರಿಂದ ಪೂರ್ತಿ ನಾನು ಇಲ್ಲೇ ಈ ಮನೇಲೇ ಸರ್ ರೇಷ್ಮೆ ಮಾಡೋದು.
ಹಾಂ ಹಾಂ. ನೀವು ರೇಷ್ಮೆ ಸಾಕಾಣಿಕೆ ಇಲ್ಲೇ ಮಾಡೋದು ಸರ್?
ಇದು ಈ ಮನೇಲೇ ಮಾಡಿರೋದು, ನನ್ನ ಸ್ವಂತ ಮನೆ.
ಹಾಂ ಹಾಂ. ಈ ಎರಡು ಬಾಕ್ಸ್ ಸ್ಟ್ಯಾಂಡ್ ಇದೆಯಲ್ಲ ಸರ್, ಇದರಿಂದ ಎಷ್ಟು ರೇಷ್ಮೆ ಸಾಕ್ಬೋದು ಸರ್?
ಈ ಮನೇಲಿ ಸರ್
ಇದು ಪೂರ್ತಿ ಸಾಕೋದು
ಈಗ ಒಂದು ಬ್ಯಾಚ್ಗಿಲ್ಲ ಅಂದ್ರೆ 75 ಮೊಟ್ಟೆಗೆ ಲೋಡ್ ಆಗುತ್ತೆ ಸರ್.
ಈ ಎರಡರಿಂದ?
ಎರಡು ಬಾಕ್ಸಿಂದ 75 ಅಡಿ ಉದ್ದ.
ಹಾಂ.
ಈಗ ಸ್ವಲ್ಪ ಮುಂದೆ ಬನ್ನಿ, ಉದ್ದಕ್ಕೂ ಇದೆ, 4-4 ಸ್ಟೆಪ್ ಇದೆ,
ಹ್ಞೂ ಹ್ಞೂ. ಹಾಂ ಹಾಂ. ನಾಲ್ಕು ನಾಲ್ಕು ಸ್ಟೆಪ್ ಇದೆ ಒಂದರಲ್ಲಿ. ಹ್ಞೂ.
100 ಮೊಟ್ಟೆ ಹಾಕಿದ್ರೆ ಫುಲ್ ಎಲ್ಲದರಲ್ಲೂ ಕವರ್ ಆಯ್ತು.
ನಾಲ್ಕು ಸ್ಟೆಪ್ ಇದೆ, ಎರಡರಲ್ಲೂ ನಾಲ್ಕು ಸ್ಟೆಪ್ ಇದೆ. ಆಯಿತು.
100 ಮೊಟ್ಟೆ ಹಾಕಿದ್ರೆ ಫುಲ್ ಭರ್ತಿ ಆಗುತ್ತೆ ಸರ್ ಈಗ.
ಹ್ಞೂ. ಒಟ್ಟಿನಲ್ಲಿ ಈ ಎರಡರ ಸ್ಟ್ಯಾಂಡಿಂದ 100 ಮೊಟ್ಟೆ ಮೇಯಿಸ್ಬೋದು ಅಷ್ಟೇ ನಾವು.
100 ಮೊಟ್ಟೆ ಮೇಯಿಸ್ಬೋದು ಸರ್ ಅಷ್ಟೇ.
100 ಮೊಟ್ಟೆ ಮೇಯಿಸ್ಬೋದು.
ಯಾಕೆಂದ್ರೆ ಇವಾಗ ಫಸ್ಟ್ ಬರೀ ಮೊಟ್ಟೆ ನಾವು ಚಾಕಿ ಮಾಡ್ಕೊಂಡು ಮಾಡಿದ್ರೆ 200 ಮೇಯಿಸ್ಬೋದಾಯ್ತು.
ಹ್ಞೂ. ಹಾಂ.
ಈಗ CRCಗಳು ಚಾಕಿ ಸೆಂಟರ್ಗಳು ಮಾಡ್ಬಿಟ್ಟವ್ರೆ.
ಹ್ಞೂ ಹ್ಞೂ.
ಅವರು ದುಡ್ಡಿಗೆ ಸಲುವಾಗಿ ಏನ್ ಮಾಡ್ತಾರೆ, 100 ಮೊಟ್ಟೆ ಮರಿ ಅಂತಂದ್ರೆ 150 ಮೊಟ್ಟೆ 200 ಮೊಟ್ಟೆ ಅಷ್ಟು ಹೆಚ್ಚುವರಿ ಕೊಡ್ತಾರೆ.
ಹಾಂ ಹಾಂ ಹಾಂ
ಆ ಥರದಲ್ಲಿ ಈಗ ನಾವು 100 ಮೊಟ್ಟೆ ಮಿನಿಮಮ್ ತಂದ್ರೂ ಭರ್ತಿ ಆಗುತ್ತೆ.
ಹಾಂ ಹಾಂ.
ನಮ್ಗೆ ಗೌರ್ಮೆಂಟ್ ಮೊಟ್ಟೆ ಲೆಕ್ಕದಲ್ಲಿ 200 ಮೊಟ್ಟೆ
ಈಗ ಅವರು ಮೊದಲೆಲ್ಲ ಬರೀ ಮೊಟ್ಟೆ ಕೊಟ್ಬಿಡ್ತಾ ಇದ್ರು ಸರ್, ಈಗೇನೋ ಒಂದು ಜ್ವರದಿಂದ ಏಳ್ಸ್ಬಿಟ್ಟು ಕೊಡ್ತಾರಂತೆ, ಎರಡನೇ ಜ್ವರ ಏಳ್ಸ್ಕೊಡ್ತಾರೆ.
ಅವಾಗ ಎರಡನೇ ಜ್ವರ ಎಳಿಸ್ಕೊಡ್ತಾರೆ ಸರ್. ಎರಡನೇ ಜ್ವರ ಕೊಳ್ತಾರೆ.
ಹ್ಞೂ.
ಫಸ್ಟ್ ಒಂದು 300 400 500 ರೂಪಾಯಿ ಒಳಗಿತ್ತು ಮೊಟ್ಟೆ, ನಾವೇ ತಂದು ಮರಿ ಮಾಡ್ಕೋಬೇಕಾಗಿತ್ತು.
ಹಾಂ ಹಾಂ. ಹ್ಞೂ
ಈಗ ಅವರೇ CRCಗಳು ಚಾಕಿ ಸೆಂಟರ್ ಮಾಡ್ಬಿಟ್ಟು ಅವರೇ ಮಾಡ್ಕೊಡೋದ್ರಿಂದ ಎರಡನೇ ಜ್ವರ ಪ್ರೈವೇಟೇ ಸರ್, ಪ್ರೈವೇಟ್.
ಹ್ಞೂ. CRC ಅಂದ್ರೆ ಪ್ರೈವೇಟ್ನವರ ಸರ್? ಎಲ್ಲ ಪ್ರೈವೇಟೇ,
ಈ ಗೌರ್ಮೆಂಟ್ ಯಾರು ಮುಂದೆ ಬರಲಿಲ್ಲ ಸರ್, ಮಾಡಕ್ ಆಗ್ತಾ ಇಲ್ಲ.
ಮುಂದುವರ್ಲಿಲ್ಲ. ಹಾಂ. ಇವರೆಷ್ಟು
ಪ್ರೈವೇಟ್ನವರು ಇಂಟ್ರೆಸ್ಟ್ ಆಗಿ ಮಾಡ್ತಾರೆ, ಚಂದ ಇಳುವರಿ ಕೊಡ್ತಾರೆ.
ಇಳುವರಿ ಕೊಡ್ತಾರೆ.
ಅಂದ್ರೆ ಈಗ ಅದೇ 100 ಮೊಟ್ಟೆ ಅಂದ್ಬಿಟ್ಟು ಕೊಟ್ಬಿಟ್ಟು ಒಂದ್ 200 ಮೊಟ್ಟೆ ಅಷ್ಟು ಹುಳ ಕೊಟ್ಬಿಡ್ತಾರೆ.
ಹಾಂ ಹಾಂ.
ರೈತನ ಖುಷಿ, ಜಾಸ್ತಿ ಬರ್ತದಲ್ಲ 100 ಮೊಟ್ಟೆ ಲೆಕ್ಕ ದುಡ್ಡು.
ಓ ಹಂಗೆ ಜಾಸ್ತಿ. ಹಾಂ ಹಾಂ ಹಾಂ
ಈಗ ನೋಡಿ, ಈಗ 5,500 ರೂಪಾಯಿ 100 ಮೊಟ್ಟೆ ಚಾಕಿ ಮರಿಗೆ ಅಷ್ಟನ್ನು ಕೊಟ್ಬಿಟ್ರು ಬೆಲೆ ಬಾಳ್ತದಲ್ಲ ನಮ್ಗೆ.
ಹಾಂ ಹಾಂ. 100 ಮೊಟ್ಟೆದು ಎರಡು ಜ್ವರದಿಂದ ಏಳ್ಸಿ ಕೊಟ್ಟರೆ 5,000.
5,000-5,500 ರೂಪಾಯಿ ಇವತ್ತಿನ ರೇಟ್ ಸರ್.
ಹೌದಾ ಸರ್?
ಅಷ್ಟೊಂದು ಕೊಡಬೇಕು.
ಹ್ಞೂ ಹ್ಞೂ.
5,500 ತಂದು ಕೊಟ್ಟರೆ ನಾವು 28 ಲಾಭ ಇದೆ ಸರ್.
ಈಗ ಚಾಕಿ ಸೆಂಟ್ರವ್ರಿಗೂ ಒಳ್ಳೆ ಲಾಭ ಅಲ್ವಾ ಸರ್?
ಅವ್ರು ಒಂದು ವಾರ ಅಷ್ಟೇ ಸರ್, ಮೊಟ್ಟೆ ತಂದು ಮರಿ ಮಾಡಿ
ಹ್ಞೂ. ಅವರು ಎರಡು ಜ್ವರದಿಂದ ಏಳಿಸ್ಕೊಡ್ಬೇಕು ಅಂದರೆ ಒಂದು ವಾರ ಸಾಕಾಗ್ತದೆ.
ಒಂದು ವಾರ ಅಷ್ಟೇ ಸರ್.
ಹ್ಞೂ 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 ಹ್ಞೂ
ಒಂದು ವಾರಕ್ಕೆ ಅವ್ರಿಗೆ ದುಡ್ಡಾಗುತ್ತೆ. ಅಂದ್ರೆ ಅವ್ರು ವಿಶೇಷವಾದ AC cold ಮನೆ ಮಾಡಿ ಇಟ್ಕೊಂಡಿರ್ತಾರೆ ಸಲಕರಣೆಗಳ.
ಹ್ಞೂ ಹ್ಞೂ. ಈಗ ಒಳ್ಳೆ ಡಿಮ್ಯಾಂಡ್ ಇದೆ ಸರ್ ಅದಕ್ಕೂ
ಇದೆ ಸರ್, ನಮ್ಮ ಭಾಗದಲ್ಲಿ ತುಂಬಾ ಡಿಮ್ಯಾಂಡ್ ಇದೆ.
ಇದೆ.
ಈ ಭಾಗದಲ್ಲಿ ಆತ್ಕೂರು ಹೋಬಳಿಲಿ, ಈಗ ಮದ್ದೂರು ತಾಲೂಕಲ್ಲೇ ಈಗಾಗಲೇ 75 ಭಾಗ ಒಳಗೆರೆ ದೊಡ್ಡಿಲಿದ್ದಾರೆ, ಇಲ್ಲಿ ಕುನ್ನೂನ್ ಕುಪ್ಪೆಲಿದ್ದಾರೆ, ಇಲ್ಲಿ ಮಲ್ಲಾಯಕನಹಳ್ಳಿಲಿದ್ದಾರೆ, ತಿಮ್ಸಂದ್ರ ಎಲ್ಲ ಈಗೆಲ್ಲ ಒಂದೊಂದು ಊರಿಗೆ 2-3 CRCಗಳು.
ಹ್ಞೂ. ಒಳಗಡೆ ದುಡ್ಡಿಲ್ಲಿ ಯಾರೋ ಒಬ್ರು ಮಾಡ್ಬೋದು. ಹ್ಞೂ ಹ್ಞೂ ಹ್ಞೂ. ಒಂದೊಂದು ಊರಲ್ಲೇ ಮಾಡ್ಕೊಂಬಿಟ್ಟವ್ರೆ.
ಊರಲ್ಲೇ ಅಲ್ಲಲ್ಲೇ
ಅದಕ್ಕೆಲ್ಲ ಇದು AC ಬೇಕು ಅಂತಿರೋ ಎಲ್ಲ
AC ಅಂದ್ರೆ ಮಾಡ್ಕೊಂಡವ್ರೆ ಸರ್ ಮನೆಗಳನ್ನ, ದುಡ್ಡನ್ನ ಮಾಡ್ಕೊಂಡವ್ರೆ.
ಮನೆಗಳನ್ನ AC ಮನೆಗಳಲ್ಲೇ AC ಮಾಡ್ಕೊಂಡವ್ರಾ?
ಮತ್ತೆ ಗೌರ್ಮೆಂಟ್ ಇಂದ ಪರ್ಮಿಷನ್ ತಗೊಂಡವ್ರೆ.
ಹಾಂ.
ಲೈಸೆನ್ಸ್ ಬೇಕು, ಸುಮ್ಮನೆ ಯಾರು ಬೇಕು ಅಂದ್ರೆ ಅವ್ರು ಮಾಡಂಗಿಲ್ಲ.
ಹ್ಞೂ ಹ್ಞೂ.
ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಮಾಡ್ಕೊಂಡವ್ರೆ. ಅವ್ರು ಕೊಡ್ತಾರೆ. ಈಗ 100 ಮೊಟ್ಟೆ ರೇಷ್ಮೆ ಈ ಹುಳು CRC ಇಂದ ತಂದು ಮೇಯಿಸಿದ್ರೆ ಅಟ್ಲೀಸ್ಟ್ ಕಡಿಮೆ ಅಂದ್ರೆ 150 ಕೆಜಿ ಇಳುವರಿ ಬರ್ತದೆ ಸರ್.
ಹೌದಾ?
ಅಷ್ಟು ಬರುತ್ತೆ, ಅಷ್ಟು ಮರಿ ಕೊಡ್ತಾರೆ.
ಈಗ ಮೊದ್ಲು ಮೊಟ್ಟೆ ತಂದು ಮಾಡ್ತಿದ್ರಲ್ಲ, ಅದು ಚೆನ್ನಾಗಿದೆಯಾ ಇದು ಚೆನ್ನಾಗಿದೆ?
ಸರಿ, ಇದು ಬೆಸ್ಟ್ ಸರ್.
ಇದೇ ಸರಿ ಅಂತ.
ಬರೀ 20 ದಿವಸ ಅಷ್ಟೇ ನಾವು ಮೇಯಿಸೋದು.
ಹಾ ಹಾ
ಮೊಟ್ಟೆ ತಂದು ಮೇಯಿಸಿದ್ರೆ ಒಂದ್ ತಿಂಗಳ ಮೇಲೆ 10 ದಿವಸ ಬೇಕಾಗಿತ್ತು.
ಹಾ ಹಾ ಡಬಲ್.
ಈಗ ಏನಿಲ್ಲ, 20-25 ದಿವಸಕ್ಕೆಲ್ಲ ಕ್ಲೋಸ್ ಆಗ್ಬಿಡ್ತದೆ. ಈಗ ಒಂದು 10 ದಿವಸ ಅಲ್ಲೇ ಮುಗ್ದೋಗಿರ್ತದೆ. ಇನ್ 20 ದಿವಸ ಒಂದ್ ತಿಂಗಳಿಗೆ ನಮ್ಮ ಹುಳ ಹಣ್ಣಾಗಿ ರೇಷ್ಮೆ ಗೂಡಾಗೋದು. ನಮಗೂ ಕೂಡ ಈಜಿ, ಒಂದ್ 5,000 ರೂಪಾಯಿ ಹೋದ್ರೂ ಪರವಾಗಿಲ್ಲ ಅಂತ ಅನಿಸ್ತದೆ.
ಹೌದೌದು,
ಬೇಗ ಆಗುತ್ತಲ್ಲ ಅನ್ನೋ ಈ ಮೆಥಡ್ಗೆ ಇಳಿದಿದೀವಿ.
ಹೌದೌದು.
ಇದ್ರಲ್ಲೂ ಪರವಾಗಿಲ್ಲ ಸರ್. ರೇಷ್ಮೆ ಅಭಿವೃದ್ಧಿ ಮಾಡ್ಕೊಂಡು ಬೆಳ್ಕೊಂಡ್ರೆ ರೇಷ್ಮೆ ಹುಳ ಒಂದೇ ಇಲ್ಲ, ಮೇಕೆ, ಆಡು, ಕುರಿ, ಪಶುಗಳಿಗೆ ಒಳ್ಳೆ ಪೋಷಕಾಂಶದ ಸೊಪ್ಪು ಕೂಡ ಅದು.
ಒಬ್ಬ ಕೃಷಿಕನಿಗೆ ಇವೆಲ್ಲ ಅಂಗಗಳಿವೆಲ್ಲ.
ಹೌದು ಹೌದು ಸರ್.
ಜಾನುವಾರುಗಳು ಸಾಕೋದು, ಮೇಕೆ ಆಡುಗಳು ಸಾಕೋದು,
ಪ್ರತಿಯೊಂದು ಸರ್ ಒಂದು ಮಾಡಿದ್ರೆ ಇನ್ನೊಂದು
ಸಂಗೋಪನೆ ಮಾಡೋದು, ಹೈನುಗಾರಿಕೆ, ರೇಷ್ಮೆ, ಇವೆಲ್ಲ ರೈತನ ಸಮಗ್ರ ಒಡನಾಡಿಗಳು.
ಹೌದೌದು,
ಜೀವನಾಡಿಗಳಿದ್ದಂಗೆ.
ಪ್ರತಿಯೊಂದು ಇಟ್ಕೊಂಡ್ರೆ ರೈತ. ಸುಮ್ನೆ ಏನೋ ಒಂದ್ ಬೆಳೆ ಮಾಡ್ಬಿಟ್ಟು ನಾನ್ ರೈತ ಆಗ್ತೀನಿ ಅಂದ್ರೆ ಸಾಧ್ಯವಿಲ್ಲ ಸರ್, ಅವ್ನ್ ಲಾಸಿಗೆ ಬಂದ್ಬಿಡ್ತಾನೆ.
ಆ ದೃಷ್ಟಿಲಿ ಯೋಚನೆ ಮಾಡಿದ್ರೆ ಪೂರ್ಣ ಪ್ರಮಾಣದ ರೈತರು ತಾವು.
ಮಾಡಿದೀವಿ, ಅಲ್ಲ, ಇನ್ನು ಮಾಡ್ಬೇಕು, ಏನಾದ್ರೂ ಹೊಸ ವಿಧಾನ ಸಿಕ್ಕಿದ್ರೆ, ಅವಕಾಶ ಸಿಕ್ಕಿದ್ರೆ.
ಮಾಡಿದಿರಿ ಬಿಡಿ ಪಾಪ. ಈ ಏಜ್ ಎಲ್ಲ ಇಷ್ಟು ಉತ್ಸಾಹ ಇಟ್ಕೊಂಡು ಮಾಡ್ತಾ ಇದ್ದೀರಲ್ಲ ಸರ್, ಅದಕ್ಕೆ ಸಂತೋಷ.
ಇವಾಗ್ಲೂ ಕೂಡ ನಾನು ರೇಷ್ಮೆ ನಾವೇ ಮೇಯ್ಸೋದು, ಲೇಬರ್ ಏನ್ ಕರ್ಕೊಳ್ಳಲ್ಲ ಸರ್ ನಾವು. ನಾನು, ನನ್ ಮಗ, ನನ್ನ ಮಿಸ್ಸಸ್.
ಮನೆಯವರೇ ಮಾಡ್ಕೋತೀರಿ?
ಪಕ್ಕದಲ್ಲೇ ತೋಟ ಇರೋದ್ರಿಂದ.
ಈ ಹಣ್ಣಾದಾಗ ಮಾತ್ರ ಗೂಡ್ ಲೇಬರ್ ಕರ್ಕೋತೀರಿ.
ಅವಾಗ ಮಾತ್ರ ಲೇಬರ್ ಕರ್ಕೋತೀವಿ. ಹಣ್ಣಾದ ದಿವಸ ಮತ್ತೆ ಗೂಡ್ ಬಿಡ್ಸೋ ದಿವಸ. ಇನ್ ಬೇರೆ ದಿವಸ ಎಲ್ಲ ನಾವೇ ಮೇಂಟೈನ್ ಬೆಳಗಿನ ಟೈಮ್.
ನೀವೇ ಮಾಡ್ಕೋತೀರಿ. ಈ ಚಂದ್ರಿಕೆ ಎಲ್ಲ ನೀವೇ ಇಟ್ಕೊಂಡಿದ್ರೆ?
ನಮ್ದೇ ಇದೆ ಸರ್, ನಮ್ದೇ ಇದೆ.
ನಿಮ್ದೇ ಇದೆ.
ಒಂದ್ 100 ಚಂದ್ರಿಕೆ ಇದೆ. ಅದ್ರ ಮೇಲೆ ಶಾರ್ಟೇಜ್ ಆದ್ರೆ
ಗೂಡು ಮಾರಾಟಕ್ಕೆ ಇಲ್ಲಿ ರಾಮನಗರ ಹೋಗ್ತೀರಾ ಸರ್?
ಸರ್, ಚೆನ್ನಾಗಿ ಬೆಳೆ ಬೆಳೆದ್ರೆ ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬರ್ತಾರೆ.
ಅಲ್ಲಿ ಲೋಕಲ್ ಆಗಿ ಬರ್ತಾರೆ. ಒಂದ್ 10 ರೂಪಾಯಿ ಡಿಸ್ಟೆನ್ಸ್ ಅಷ್ಟೇ.
ಅಟ್ ಪ್ರೆಸೆಂಟ್ ಏನ್ ರೇಟ್ ಇದೆ ಸರ್?
ಈಗ 450 ರೂಪಾಯಿಂದ 500 ರೂಪಾಯಿಗಿಂತ ಇದೆ ಸರ್.
ಏನು ರೇಟು 450 ಇದ್ರು ಏನ್?
ಅದು ಕಂಡೀಷನ್ ಆಗಲ್ಲ ಸರ್. ಅದೇ ಸರ್ಕಾರ ಅದನ್ನ MRP ಮಾಡ್ಬಿಟ್ರೆ ರೈತ ಕೋಟ್ಯಾಧೀಶ್ವರ ಆಗ್ಬೋದು.
ಸರಿ ಸರ್, ಈಗ ಮೊದ್ಲೆಲ್ಲ 80 ರೂಪಾಯಿ 100 ರೂಪಾಯಿ ಸಿಕ್ಬಿಟ್ರೆ ಒಳ್ಳೆ ರೇಟು
ಸರ್. ನಾನೇ 30 ರೂಪಾಯಿಗೆ ಮಾರಿದ್ದೀನಿ ಕೆಜಿ.
30-40ಕ್ಕೆ ಹೋಗ್ತಿತ್ತು ನಾವು ಕಂಡಂಗೆನೆ.
ಹೌದೌದು.
ಆಮೇಲೆ 100 ರೂಪಾಯಿ ಸಿಕ್ಬಿಟ್ರೆ ಏ 100 ರೂಪಾಯಿ ಸಿಕ್ಬಿಡ್ತು ಅನ್ನೋರು. ಈಗ ನಾನು 300 ರೂಪಾಯಿ ಸಿಕ್ಕಿದ್ರು ಏ ಇಲ್ಲ ಕಣ ಬರೀ 300 ರೂಪಾಯಿ ಹೋಯ್ತು ಅಂತ.
ಸರ್, ಈಗ ಉದಾಹರಣೆ ಹೆಂಗೆ ಅಂತಂದ್ರೆ 100 ಮೊಟ್ಟೆ ಚಾಕಿನ ನಾವೇ ಬೇರೆ ಕಡೆ ಗೌರ್ಮೆಂಟ್ ಬಿಲ್ಡಿಂಗ್ ಅಲ್ಲಿ ಆಫೀಸಲ್ಲಿ ತತ್ತಿದ್ವಿ. 200ರಿಂದ 250 300 ರೂಪಾಯಿ 100 ಮೊಟ್ಟೆಗೆ ಮರಿ ಅಷ್ಟೇ. ಅಷ್ಟಂತಂದ್ರೆ 60ರಿಂದ 70 ಕೆಜಿ ಇಳುವರಿ ತೆಗಿಯೋದೇ ಕಷ್ಟ ಆಯ್ತಿತ್ತು. ಅವತ್ತಿರ್ಲಿಲ್ಲ. ಅಂದ್ರೆ ಮಿನ್ಯೂರ್ ಇರ್ಲಿಲ್ಲ. ಒಂದ್ ಎಕರೆ ಎಲ್ಲ ಕೂದ್ರೆ 50 ಮೊಟ್ಟೆಗೆ ಸೊಪ್ಪಾಯ್ತಿರ್ಲಿಲ್ಲ.
ಈಗೇನಾಗ ವೈಜ್ಞಾನಿಕವಾಗಿ ಎಲ್ಲ ಬಂದಿರೋದ್ರಿಂದ ಈಗ ಮಿನಿಯೂರ್ ಹಾಕ್ತಿವಿ ತೋಟದಲ್ಲಿ 1 ಎಕರೆ ಸರಾಸರಿ ಸೊಪ್ಪು ಬೆಳೆದ್ ಬಿಟ್ರೆ 300 ಮೊಟ್ಟೆ ಮೇಯಿಸುವಂತವ್ರೆ, 200 ಮೊಟ್ಟೆ ಮೇಯಿಸುವಂತವ್ರೆ. ಅದು ಖರ್ಚು ಜಾಸ್ತಿ.
ಆಮೇಲೆ ಈಗ ಎಲೆಗಳು ಜಾಸ್ತಿ ಸೊಂಪಾಗಿ ಬರುವಂತ ತಳಿಗಳು ಬಂದ್ಬಿಟ್ಟು ಮೊದ್ಲು ಇಷ್ಟು ಸೊಂಪಾಗಿ ಎಲೆಗಳು.
ಬಂದ್ಬಿಡ್ತು ವೈಜ್ಞಾನಿಕ. ಇರ್ಲಿಲ್ಲ ಅಂದ್ರೆ ಅದ್ಯಾವ್ದೋ M5 S36 ಅಂತ ಇತ್ತು, ಇಳುವರಿ ಬರ್ತಿರ್ಲಿಲ್ಲ.
ಅವೆಲ್ಲ ಈ V1, ಅದು V1 ಬಂದ್ಮೇಲೆ ಪರವಾಗಿಲ್ಲ, V1 ಬಂದ್ಮೇಲೆ.
ಒಳ್ಳೆ ಇಳುವರಿ
ನೀವು ಏನೋ ಮಾಡಿದ್ರಲ್ಲ ಈಗ,
ಅದೀಗ ನಮ್ದು ಇಲ್ಲಿ S36, M5, V1, MS2, ಅದು ಒಳ್ಳೆ ಇಳುವರಿ
ಈಗ MS2 ಮಾಡಿ ಸರ್ ಅದನ್ನ. ಅದು ಒಳ್ಳೆ ಹೆಸರು ಬರುತ್ತೆ ನಿಮಗೆ, ಕೀರ್ತಿ ಉಳ್ಕೊಳ್ಳುತ್ತೆ.
ಮಾಡ್ತೀನಿ ಅದು ಮಾಡಬೇಕು.
ಮಾಡಿ ಮಾಡಿ ಏನಾದ್ರು ಮಾಡಿ ಆ ತಳಿ ಸಂರಕ್ಷಣೆ ಮಾಡಿ.
ಇಲ್ಲ ಖಂಡಿತ
ನರ್ಸರಿ ಮೂಲಕ ಕೊಡಿ ಸರ್.
ಮಾಡೋಣ ಮಾಡೋಣ ಸರ್, ಅದ್ ಮಾಡ್ತೀನಿ ಸರ್.
ಮಾಡಿ ಮಾಡಿ ಒಳ್ಳೇದಾಗ್ಲಿ.
ಈ ರೀತಿ ಇಷ್ಟ ಅಳವಡಿಸ್ಕೊಂಡ್ರೆ ಸಮಗ್ರ ಕೃಷಿ ರೈತ.
ನೀವು ನಿಜವಾದ ಅರ್ಥದಲ್ಲಿ ಸಮಗ್ರ ಕೃಷಿಕರು ಅಲ್ವಾ ಸರ್?
ಅಲ್ಲ, ಈ ಸಮಗ್ರ ಕೃಷಿ ಅಂದ್ರೆ ಇವೆಲ್ಲ ಇಲ್ಲ ಅಂದ್ರೆ ಅವ್ನ್ ಏನೋ ಒಂದ್ ಬೆಳೆ ಒಂದ್
ಮಾಡ್ಲೇಬೇಕು. ಹೌದು ಹೌದು. ಮೊದಲೆಲ್ಲ ಹಿಂಗೆ ಅಲ್ವೇ ಸರ್ ಇದ್ದಿದ್ ನಮ್ ತಾತರ ಕಾಲದಲ್ಲೆಲ್ಲ. ಈಗ ನಮ್ ಕಾಲಕ್ಕೆ ಹಿಂಗ್ ಆಗಿದ್ದು ಮೊದ್ಲು ಸಮಗ್ರ ಅಂದ್ರೆ ಸರ್ ಈರುಳ್ಳಿ ಬೆಳ್ಳುಳ್ಳಿ ಮೆಣಸಿನಕಾಯಿಂದ.
ಬದಲಾವಣೆ ಆಗೋಯ್ತು. ಈಗ ನಾನು ಬೆಳೆದಿದ್ದೀನಿ, ಇಲ್ಲಿ ತೋರಿಸ್ತೀನಿ. ಹೌದೌದು, ಈಗ ಮೆಣಸಿನ ಗಿಡ
ಯಾರು ಸರ್ ಅಂಗಡಿಗೆ ಹೋಗಿ ತರ್ತಾ ಇದ್ರು?
ಇಲ್ಲ, ಈಗ ನಾನ್ ಬೆಳೆದಿದ್ದೀನಿ ನೋಡಿ.
ಅರಿಶಿನ ಬೆಳ್ಕೋತಾ ಇದ್ರು
ನೋಡಿ. ಈಗ ಈ ನಾಟಿ ಬೆಳ್ಳುಳ್ಳಿ ಇದು ಬಿತ್ತನೆಗ್ ಮಡಿಕೊಂಡಿದೀವಿ, ಯೂಸ್ ಮಾಡುವಂತದ್ ಮನೇಲಿ ಐತೆ, ಅಲ್ಲಿ ವಾಸದ ಮನೇಲಿ.
ನೋಡಿ ಈ ತರ ಹಾಕ್ಬಿಟ್ಟು ಮೇಲ್ಗಡೆ ಇದಕ್ಕೆ ಹಗ್ಗಕ್ಕೆ ಕಟ್ಟಿ ನೇತಾಕ್ಬಿಡೋರು ಗಳಿಗೆ.
ನಾನೇ ಹಗ್ಗಕ್ಕೆ ಕಟ್ಟಿ ನೋಡಿ, ಇದು
ಒಂದ್ ವರ್ಷ ಆದ್ರೂ 2 ವರ್ಷ ಏನು ಆಯ್ತಿರ್ಲಿಲ್ಲ
ಈರುಳ್ಳಿ ಸರ್ ಇದು.
ನೋಡಿ ಈ ರೀತಿ ನೇತಾಕ್ಬಿಡೋರು, ಒಂದ್ ವರ್ಷ ಆದ್ರೂ ಏನು ಆಯ್ತಿರ್ಲಿಲ್ಲ ಸರ್.
ಇದು
ತಿರುಗಿ ಇನ್ನೊಂದ್ ಬೆಳೆ ಬರೋವರೆಗೂ ಮನೆಗೆ ಉಪಯೋಗ ಬರೋದು.
ಈಗ
ಈಗ ಈರುಳ್ಳಿನೂ ಕೊಂಡ್ಕತಾನೆ ರೈತ, ಆ ಮಟ್ಟಕ್ಕೆ ಆಯ್ತು.
ಈಗ ಈರುಳ್ಳಿ ನಾನೇ ಬೆಳಿತಿದ್ದು,
ಅರಿಶಿನ ಬೆಳೆಯೋರಲ್ಲ ಸರ್, ಅರಿಶಿನ ಬೆಳೀತಿದ್ರು.
ಈಗಿಲ್ಲ ಈರುಳ್ಳಿ ಇದೆ, ನನ್ಗೇನ್ ಮನೆಗ್ ಬೇಕು ಅದೆಲ್ಲ ನಾನು ಬೆಳ್ಕೊಂಡಿದ್ದೀನಿ, ಯಾವ್ದೇ ತರ ನಂಗೆ ತೊಂದ್ರೆ ಇಲ್ಲ. ಈಗ ಇದ್ ನಾಟಿ ಮಾಡೋಕ್ ತಂದಿದ್ದೀನಿ, ಈಗ ನಾಟಿ ಮಾಡ್ತೀನಿ ಇನ್ನೊಂದ್ 15 ದಿವಸದಲ್ಲಿ. ಈ ತರ ಬೆಳ್ಕೊಂಡ್ರೆ ಇದು ಒಳ್ಳೆ ನೋಡಿ ಸರ್, ಇದು ಕೇರಳದವ್ರು ಜಾಸ್ತಿ ತಿಂತಾರೆ, ನಮ್ಮ ಭಾಗದಲ್ಲಿ ತಿನ್ನಲ್ಲ. ಇದು ನೋಡಿ, ಅದ ಈ ದಪ್ಪ ಈರುಳ್ಳಿ 1 kg ತಿನ್ನೋದ, ಇದು ಕಾಲ್ 100 ಗ್ರಾಮ್ ತಿಂದ್ರೆ
ಅದೇ ರಾಜ ಈರುಳ್ಳಿ ಅನ್ಬಿಟ್ಟು ಸಾಂಬಾರ್ ಈರುಳ್ಳಿ ಅಂತ ಒಳ್ಳೆ
ಒಳ್ಳೆ ಟೇಸ್ಟ್ ಸರ್. ಹಿಂದೆಲ್ಲ ಚಳಿ ಜ್ವರ ಬಂದ್ರೆ ಒಂಚೂರು ಒಂದ್ 4 ಗಡ್ಡೆ ಈರುಳ್ಳಿ ಬೆಲ್ಲ
ಹಾಕ್ಬಿಟ್ಟು ಕೆಚ್ಬಿಟ್ಟು ಕೊಡೋರು,
ತಿನ್ಸ್ಬಿಟ್ಟು ಎಲ್ಲ ಹುಷಾರಾಯ್ತಿತ್ತು. ಈಗ ಅದನ್ನ ತಳಿನೇ ಬಿಟ್ಬಿಟ್ರು, ಬೆಳೆಯೋದೇ ಇಲ್ಲ. ಈ ರೀತಿ ಆಗೋಗಿದೆ. ಈ ಸಮಗ್ರ ಕೃಷಿ ಬೆಳೆ ಮಾಡಿದ್ರೆ, ಇವೆಲ್ಲ ಮಾಡ್ಕೊಂಡ್ರೆ ರೈತ ಮುಂದೆ ಚೆನ್ನಾಗ್ ಅನುಕೂಲ ಇರ್ಬೋದು.
ಈ ಖರ್ಚುಗಳು ಕಡಿಮೆ ಬರ್ಬೇಕು ಅಂದ್ರೆ ಸಾಧ್ಯವಾದಷ್ಟು ಮನೆಗ್ ಬೇಕಾಗಿರ್ತಕ್ಕಂಥದ್ದು ನಾವೇ ಒಂದಷ್ಟು ಬೆಳ್ಕೊಂಡಾಗ ಮಾತ್ರ ಸರಿ ಹೋಗುತ್ತೆ.
ಎಲ್ಲಾ ಪದಾರ್ಥನೂ ಹೌದೌದು ಬೆಳ್ಕೊಂಡ್ರೇನೆ ಅನುಕೂಲ. ಅವನೊಬ್ಬ
ಸರ್ ಅವಾಗ ಹಿಂದೆ ಬಟ್ಟೆಗ್ ತರಕ್ ಮಾತ್ರ ಹೋಯ್ತಾ ಇದ್ದಿದ್ದು ಸರ್ ಹೊರಗಡೆ ಬಟ್ಟೆಗೆ.
ಹೌದೌದೌದೌದು ಅದು ಸರ್, ಈಗ ನಾವು ನಮ್ ತಾಯಿಯವರು ಬಟ್ಟೆ ಸೋಪ್ ಇರ್ಲಿಲ್ಲ, ಎಲ್ಲೋ ಚೌಳು ಭೂಮಿಲಿ ಚೌಳು ಉಣ್ಕೊಂಡ್
ಸೋಪ್ನು ಬಳಸ್ತಿರ್ಲಿಲ್ಲ,
ಬಟ್ಟೆ ಆತರ ತೊಳಿತಿದ್ರು,
ಅಡ್ಡಾಡುತ್ತವೋ ಕಾಲುವೆ ಎಲ್ಲ ಚೌಳು ಸಿಗೋ.
ಆಮೇಲೆ ಎಲ್ಲಾರು ಸೀಗೆ ಮಳೆ ಇದ್ರೆ ಅದ್ರ ಕೆಳಗಡೆ ಬಿದ್ರೆ ಕಾಯಿ ತಂದ್ಬಿಟ್ಟು ಅರ್ದ್ಬಿಟ್ಟು ಸ್ನಾನ ಮಾಡ್ತಿದ್ವಿ. ಈಗ ಶಾಂಪು ಏನ್ ಆಳ ಮುಳು ಏನು
ಹೌದೌದು. ಸೀಗೆಕಾಯಿ ತಂದ್ಬಿಟ್ಟು ಆಡಿಸ್ಬಿಟ್ಟು ಸ್ನಾನ ಮಾಡೋರು, ಚೌಳ್ ತಂದ್ಬಿಟ್ಟು ಬಟ್ಟೆ ಒಗ್ಕೊಳ್ಳೋರು.
ಸ್ನಾನ ಮಾಡ್ತಿದ್ವಿ, ಒಗಿತಿದ್ವಿ. ಈಗೆಲ್ಲ ಒಂಥರ ಬಂದು ನಾವ್ ಎಷ್ಟು ಮುಂದೆ ಹೋದ್ವಿ ಅಷ್ಟು ಕಾಯಿಲೆಗಳು ಮನುಷ್ಯನಿಗೆ ಸ್ಟಾರ್ಟ್ ಆಗೋಯ್ತು.
ಈಗೆಲ್ಲ ಹೌದೌದು, ಈ ಒಂಥರ ಕೊಳ್ಳುಬಾಕ ಸಂಸ್ಕೃತಿ ಬಂದಂಗೆ ಆಗೋಯ್ತು.
ಕೆಮಿಕಲ್ ಆಗೋಯ್ತು ಸರ್.
ಹೌದೌದು ಹೌದೌದು
ಆ ಥರದಲ್ಲಿ ಈಗ ರೈತ ಇಷ್ಟನ್ನು ಮಾಡಿದ್ರೆ ಮಾತ್ರ ಬದುಕಕ್ ಸಾಧ್ಯ, ಇಲ್ಲಾಂದ್ರೆ ಬದುಕಕ್ ಆಗಲ್ಲ ಸರ್.
ಹೌದೌದು, ನಿಜ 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 ಸರ್.
ಅಂದ್ರೆ ಸಂಪಾದನೆ ಮಾಡ್ತಾನೆ, ಆರೋಗ್ಯ ಇರಲ್ಲ, ಯಾರೋ ತಿನ್ಕೋತಾರೆ, ಯಾವಾಗ್ಲೂ ಸಾಯ್ಬೇಕು.
ಹ್ಮ್ ಹ್ಮ್ ಹೌದೌದೌದು.
ಈ ರೀತಿ ಆಗೋಗುತ್ತೆ ಖಂಡಿತ. ನಾನು
ಇವತ್ತಿನ ಕಾಯಿಲೆಗಳಿಗೂ ಇದು ಒಂದು ಮುಖ್ಯವಾದ ಕಾರಣ ಅಲ್ವೇ ಸರ್?
ಹೌದು ಹೌದು ಸರ್. ಈಗ ನನಗೆ ಡೈಲಿ ಇಲ್ಲ ಅಂದ್ರೆ ಒಂದ್ 10 ಜನ ಫೋನ್ ಮಾಡ್ತಾರೆ, ನಮ್ಗೆ ಏನಾದ್ರು ಒಂದು ಲ್ಯಾಂಡ್ ತೋರಿಸಿ, ಅಲ್ಲಿ ಏನಾದ್ರು ಒಂದು ಫಾರ್ಮ್ ಹೌಸ್ ಮಾಡಿಸ್ಬಿಟ್ಟು ಒಂದು ವಾತಾವರಣಕ್ಕೆ ಒಂದು ಅನುಕೂಲ ಮಾಡ್ಕೊಡುವ ಅಂತ.
ಹಾ ಹಾ ಹಾ
ನಾನು ತೋಟ ಮಾಡಿದವರೇ ನನ್ ಕೇಳ್ಕೊತಾವ್ರೆ ಸರ್, ಬಂದ್ ನೋಡ್ದವ್ರು.
ಹಾ ಹಾ. ಹೌದಾ ಸರ್? ಹಾ ಹಾ ಹಾ.
ಈಗ ಯಾರು ಜಮೀನ್ ಮಾರಾಟ ಮಾಡೋದು ಕಡಿಮೆ ತುಂಬಾ.
ಸಿಗೋದು ಅಪರೂಪ.
ಹೌದು ಹೌದು, ಯಾರೋ ಒಬ್ರು ಸೋಮಾರಿಗಳು ಮಾರ್ಕತಾವ್ರೆ.
ಹ್ಮ್ ಹ್ಮ್. ಹೌದೌದು.
ಅದನ್ನ ಅವ್ರಿಗೂ ನಾನು ಇಷ್ಟೇ ಹೇಳೋದು, ಮಾರ್ಕಂತೂ ಹೋಗ್ಬೇಡಿ, ಭೂಮಿ ಎಲ್ಲೂ ಬೆಳೆಯಲ್ಲ, ಜನಸಂಖ್ಯೆ ಬೆಳೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ನೀವು ಆದಷ್ಟು ನೀವು ಮಾಡಿ, ಮಾಡ್ಲಿಲ್ಲ ಅಂದ್ರೆ ಮಾಡಿರೋ ಕಡೆ ಹೋಗಿ ನೋಡಿ, ಅದಾದ್ರೂ ಒಂದು ಗಮನಕ್ಕೆ ಬರ್ಲಿ, ಮಾಡ್ಬೋದು ಬದುಕಿ ಅಂತ ನಾನು ಒಂದು ಜನರಲ್ಲಿ ಆಶ್ರಯ ಮಾಡ್ತಾ ಇದ್ದೀನಿ.
ಹ್ಮ್. ಹೌದೌದು ಸರ್. ಸರಿ ಸರಿ ಸರ್,
ಇಷ್ಟು ಹೇಳ್ತಾ ತಮ್ಮ ಎಲ್ಲರಿಗೂ ನಮಸ್ಕಾರ ಸರ್.
ಆಯಿತು ಸರ್. ಇಲ್ಲ, ಸಮಗ್ರವಾಗಿ ನಿಮ್ಮ ಎಲ್ಲ ಬದುಕಿನ ಮುಖ್ಯವಾದ ಅಂಗಗಳನ್ನೆಲ್ಲ ತೋರಿಸಿದಿರಿ. ಸರಿ ಸರ್, ನೀವು ನಿಜವಾದ ಅರ್ಥದಲ್ಲಿ ಸಮಗ್ರ ಕೃಷಿಕರೇ. ಒಳ್ಳೇದಾಗಲಿ ಸರ್. ಧನ್ಯವಾದಗಳು ಸರ್.
Okay sir.
ಹ್ಮ್.